ಮೊಹರಂ ಪ್ರಯುಕ್ತ ಸಾರ್ವಜನಿಕರಿಗೆ ಸಾಮಾಜಿಕ ಕಾರ್ಯಕರ್ತ ಸಯ್ಯದ್ ಏಜಾಸ್ ಮತ್ತು ಇತರರು ಅನ್ನದಾನ ವಿತರಣೆಯನ್ನ ಮಾಡಿದರು.
Syed Ejaz, Hassan District Human Rights District President. ನಾಡಿನ ಸಮಸ್ತ ಜನಕ್ಕೆ ಜನತೆಗೆ ಮೊಹರಂ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮಗೆ ಹೊಸ ವರ್ಷ. ಹೊಸ ವರ್ಷ ಅಂದರೆ ಮೊಹರಂ ಹೊಸ ವರ್ಷ. ಈಗ ಉಗಾದಿ ಯಾವ ಥರ ಹೊಸ ವರ್ಷ ಇರುತ್ತೆ, ಆ ಥರ ನಮಗೆ ಇದೊಂದು ಹೊಸ ವರ್ಷ. ಇವತ್ತಿನ ದಿನ ನಾವು ಒಂದು ಇವತ್ತಿನ ದಿನಕ್ಕೆ ಆಯ್ಕೆ ಮಾಡಿಕೊಂಡೆ ಒಂದು ಅಳಿಲು ಸೇವೆ ಮಾಡೋಣ ಅಂತ ಆ ಒಂದು ಅನ್ನದಾನ ಕಾರ್ಯಕ್ರಮ ಇದೆಯಲ್ಲ ಇಟ್ಕೊಂಡು, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಆ, ಹಳ್ಳಿಯಿಂದ ಬಂದಿರ್ತಾರೆ, ಹೊರಗಡೆಯಿಂದ ಬಂದಿರ್ತಾರೆ ಜನಗಳು. ಅವ್ರಿಗೆ ಒಂದು ಏನಾರು ಒಂದು ಅಳಿಲು ಸೇವೆ, ಚಿಕ್ಕದಾಗಿ ಒಂದು ಸೇವೆ ಮಾಡೋಣ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಇವತ್ತೊಂದು ನೂರು, ನೂರೈವತ್ತು, ಇನ್ನೂರು ಜನಕ್ಕಷ್ಟು ಊಟ ಕೊಟ್ಟು, ಒಂದೇನೋ ಒಂದು ನನ್ನ ಈ ಹ್ಯೂಮನ್ ರೈಟ್ಸ್ ಸಂಸ್ಥೆಯಿಂದ ಆ, ಒಂದು ಒಳ್ಳೇದಾಗಲಿ, ನಾಡಿನ ಸಮಸ್ತ ಜನಕ್ಕೆ ಒಳ್ಳೇದಾಗಲಿ. ಮಳೆ ಒಳ್ಳೆ ಮಳೆ ಬರ್ತಾ ಇದೆ, ಆ, ಒಳ್ಳೆ ಬೆಳೆ ಇದೆ, ಎಲ್ಲ ಚೆನ್ನಾಗಿದೆ ಈ ವರ್ಷ ಎಲ್ಲ. ಮುಂದಿನ ದಿನದಲ್ಲೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ. ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ಇದೆಯಲ್ಲ, ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ತುಂಬ ಇದರಿಂದ ಬಂದ್ಬಿಡ್ತಾ ಇದೆ. ಅದೊಂದು ಇದೆಯಲ್ಲ, ದೇವರು ಸ್ವಲ್ಪ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ದೇವರು ತುಂಬ ಇದು ಮಾಡಿಬಿಡ್ತಾ ಇದೆ, ಅನ್ಯಾಯ ಅನ್ಯಾಯ ಮಾಡ್ತಾ ಇದ್ದಾನೆ. ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದವ್ರಿಗೆಲ್ಲ ಇದು ಮಾಡ್ಬಿಡ್ತಾ ಇದ್ದಾನೆ. ಅದೊಂದು ದೇವರು ಅವ್ರಿಗೂ ಎಲ್ಲರಿಗೂ ಕಾಯಿಲೆನೇ ಬರಬಾರ್ದು, ಆ ಥರ ಆಗಬೇಕು ಅಂತ ನಾನು ನನ್ನ ಸಂಸ್ಥೆಯಿಂದ, ನನ್ನ ಎಲ್ಲ ಸ್ನೇಹಿತರು ನಾವೆಲ್ಲ ಸೇರಿ ಎಲ್ಲ ಒಂದು ಪ್ರಾರ್ಥನೆ ಮಾಡ್ತಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಎಷ್ಟು ವರ್ಷದಿಂದ ಇದೆ ಸೇವೆ ಮಾಡ್ತೀರಾ?
ನಾನೊಂದು ಎರಡು ಸಾವಿರದ ಹದಿಮೂರರಿಂದ ನಾನು ಸೇವೆ ಮಾಡ್ತಾಯಿದ್ದೀನಿ. ಇದು ಈ ಈ ಥರ ಇದೆಯಲ್ಲ, ಇವತ್ತು ಹೊಸ ವರ್ಷ ಅಲ್ವಾ, ನಮಗೊಂದು ಮೊಹರಮ್ದು ದಿನ ಅಲ್ವಾ, ಹೊಸ ವರ್ಷ ಇವತ್ತು ಹತ್ತನೇ ತಾರೀಕು. ಆ ಇದರಲ್ಲಿ ಇದೊಂದು ಆಯ್ಕೆ ಮಾಡಿಕೊಂಡು ಎಲ್ಲ ಸ್ನೇಹಿತರೆಲ್ಲ ಕೂತ್ಕೊಂಡು ಇದು ಮಾಡೋಣ ಅಂದಾಗ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸಪೋರ್ಟ್ ಮಾಡಿದರು. ಬಂದು ಅನ್ನದಾನ ಮಾಡ್ತೀವಿ.
ಯಾರ್ಯಾರಿದೆ ಹೆಸರು?
ಇಲ್ಲಿ ಗಿರೀಶ್ ಇದ್ದಾರೆ, ಆಮೇಲೆ ಬೆಟ್ಟೆಗೌಡರು ಇದ್ದಾರೆ, ಲೋ ಲೋಕಣ್ಣ ಇದ್ದಾರೆ, ವಾಸಣ್ಣ ಇದ್ದಾರೆ, ರಾಮಚಂದ್ರಣ್ಣ ಇದ್ದಾರೆ, ಮ- ಮತ್ತೆ ನಮ್ಮ ಪ್ರಭು ಪ್ರಭು ಇದ್ದಾರೆ.